Hello friends, welcome back to my channel. So ಇನ್ನೂ ಕೂದಲೆಲ್ಲ ರೆಡಿ ಆಗಿಲ್ಲ. ಇದೊಂದು small vlog. ಹೊರಗಡೆ ಹೋಗ್ತಾ ಇದ್ದೀವಿ, half sari function. So half sari ಫಂಕ್ಷನ್ಸ್ಗೆಲ್ಲ ನಾನು ಯಾವತ್ತೂ ಹೋಗಿಲ್ಲ, ತುಂಬ ಕಮ್ಮಿ ಇಲ್ಲ, ಹೋಗಿಲ್ಲ. ಸೊ ತಲೆ ಒಂದು ಬಾಚ್ಕೊಂಡು ರೆಡಿ ಆದರೆ ಮುಗೀತು, ರೆಡಿ, ಫುಲ್ ರೆಡಿ ಆದಾಗೆ. ನನಗೆ ಗೋಲ್ಡ್ ಎಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ. ಈ ಇಯರಿಂಗ್ಸ್ ಏನೋ ತುಂಬ ಇಷ್ಟ ಆಗಿಬಿಟ್ಟಿದೆ ನನಗೆ. ಈ ಥರ ಇಯರಿಂಗ್ಸ್ ಹಾಕ್ತೀನಿ. ಸೊ ಒಂದು ಗೋಲ್ಡ್ ಚೈನ್, ಒಂದು ಬ್ಯಾಂಗಲ್, ಸಿಂಗಲ್ ಬ್ಯಾಂಗಲ್ ಹಾಕ್ಕೊಳ್ತೀನಿ. ನನಗೆ ಕ್ಯಾಮ್ರಾ ಆ್ಯಂಗಲ್ಗಳು ಗೊತ್ತಾಗಲ್ಲ. ಸೊ ಆ್ಯಕ್ಚುಲಿ ನನಗೆ ಕಲರ್ ತುಂಬ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡೆ. ಸೊ ಅದಕ್ಕೋಸ್ಕರ ಒಂದು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೀಗೆ ರೆಡಿ ಆಗಿದ್ದೀನಿ ಫೈನಲ್ ಆಗಿ. ಸೊ ಹೋಗಿ ದೇವ್ರ ಪೂಜೆ ಮಾಡಿ ಫಂಕ್ಷನಿಗೆ ಹೊರಡೋದಷ್ಟೇ. ಹೇಗೆ ಕಾಣಿಸ್ತಾ ಇದ್ದೀನಿ? ಎಸ್ it. ನಾನು ಹೆಣ್ಮಗುನ ತೋರಿಸ್ತಾ ಇಲ್ಲ, ಯಾಕೆಂದರೆ ನನಗೆ ಗೊತ್ತಿಲ್ಲ, ಅವರು ಪರ್ಮಿಷನ್ ತೊಗೊಂಡಿಲ್ಲ ನಾನು. ಸೊ ಎಲ್ಲೋ ಬಂದು ಯಾರ್ದೋ ವಿತೌಟ್ ಪರ್ಮಿಷನ್ ವಿಡಿಯೋಸ್ ಮಾಡೋದು ನಂಗೆ ಇಷ್ಟ ಆಗಲ್ಲ. ಬಟ್ ಅಲ್ಲಿ ನೋಡಿ, ಗೊಂಬೆಗಳು ಎಷ್ಟು ಚೆನ್ನಾಗಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ.
ಐಸ್ ಕ್ರೀಮ್ ಕತೆ.
ಊಟ ಮಾತ್ರ ಸೂಪರ್ ಆಗಿದೆ. ಹಲೋ ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದೆ. ಫಂಕ್ಷನ್ ಎಲ್ಲ ಮುಗೀತು. ಊಟ ತುಂಬ ಚೆನ್ನಾಗಿತ್ತು. ತುಂಬ ಬಿಸಿಲಿತ್ತು. ಬಿಸಿಲಲ್ಲಿ ಏನಾದರೂ ಆಚೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ನನಗೆ, ತುಂಬ ಬಿಸಿಲಿರುತ್ತೆ. ಸೊ ಅದೊಂದು ಏನಂತ ಅಂದರೆ ಹಾಫ್ ಸ್ಯಾರಿದಿದು, ಹಾಫ್ ಸ್ಯಾರಿ ಫಂಕ್ಷನ್ ಇದು. ಓಕೆ, ಇದ್ರ ಬಗ್ಗೆ ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿನ್ನು ಫಿಫ್ತು, ಫೋರ್ತು. ಸೊ ಓಕೆ, ಏನಂತ ಅಂದರೆ ಈಗ ತುಂಬ ಜನ ಡಾಕ್ಟರ್ ಹೇಳೋದು ಹಾಲನ್ನ ಜಾಸ್ತಿ ಕೊಡಬೇಡಿ, ಆ ಹಸುಗಳಿಗೆ ಇಂಜೆಕ್ಟ್ ಮಾಡಿರ್ತಾರೆ. ಸೊ ಅದು ಹಾಲನ್ನ ಕುಡಿದಾಗ ಮಕ್ಕಳು ಬೇಗ ಮೆಚೂರ್ ಆಗೋದು, ಆ ಥರದ್ದೆಲ್ಲ ಏನೇನೋ ಸೈಡ್ ಎಫೆಕ್ಟ್ಗಳಿದ್ದಾವೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಕೂಡ ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ಹೇಳ್ತೀನಿ, ಹಾಲು ಜಾಸ್ತಿ ಕುಡಿಯೋಕೆ ಕೊಡ್ಬೇಡ ಮಗುಗೆ, ಬರ್ಗರ್ ತಿನ್ನೋಕೆ ಬಿಡ್ಬೇಡ, ಪಿಜ್ಜಾ ತಿನ್ನೋಕೆ ಬಿಡ್ಬೇಡ ಅಂತ ನಾವು ಹೇಳ್ತಾ ಇರ್ತೀವಿ. ಇವೆಲ್ಲ ಅದೇ ಇದು ಹೈಬ್ರಿಡ್ ನಡೀತಾ ಇದೆ ಈಗ, ಹೈಬ್ರಿಡ್ ಫುಡ್ಗಳು ಹಾಗೆ ಎಲ್ಲ ಮಕ್ಕಳು ಕೂಡ ಹೈಬ್ರಿಡ್ ಥರ ಜನ್ರೇಷನ್ನ ಹೈಬ್ರಿಡಾ ಫುಡ್ಡಿಂದ ಇವೆಲ್ಲ ಏನೂ ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟೇ. ಸೊ ನ್ಯೂ ಇಯರ್ ಇಷ್ಟೆಲ್ಲ ಇವತ್ತು first day. Happy new year once again. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. Keep supporting, please.